ಅದೇನಂದರೆ, ಒಂದು ಸಣ್ಣದೊಂದು ಗುಂಪು ಭೀಮನ ವಿರೋಧಿ ಟೀಮ್ ಹುಟ್ಟಿಗೆ ಬಿಟ್ಟಿದೆ ಭೀಮ ಆನೆಗೆ. ಆ ವಿರೋಧಿ ಟೀಮ್ನವರು ಹಾಕಿರು, ಓ ಭೀಮಗೆ ಗಾಯ ಆಗಿದೆ, ಭೀಮ ರಕ್ತ ಸುರಿತಿದೆ, ಭೀಮನ ಕುತ್ತಿಗೆ ಗಾಯ ಆಗಿದೆ, ಭೀಮ ಓಡಿ ಹೋದ ಅಂತ. ಏನೂ ಆಗಲಿಲ್ಲ. ಸಕಲೇಶ್ಪುರ ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ಅಂದರೆ ಹಾಸನ ಜಿಲ್ಲೆ ಅಲ್ಲ, ಸಕಲೇಶ್ಪುರ, ಆಲೂರು, ಬೇಲೂರು ತಾಲೂಕು. ಒಂದು ಆರೂವರೆ ಸಾವಿರ ಕೆ ಜಿಗಿಂತ ದಪ್ಪ ತೂಕ ಮತ್ತು ಮತ್ತು ಅರ್ಜುನನಷ್ಟೇ ಎತ್ತರ ಇರೋ ಒಂದು ಸುಮಾರು ಐವತ್ತಾರು ಐವತ್ತೇಳು ವರ್ಷದ ಆನೆ ಭೀಮ. ಈ ಭೀಮ ಸುಮಾರು ಒಂದೇ ಜಾಗದಲ್ಲಿ ನಲವತ್ತು ದಿವಸ ಇದ್ದ. ಅದು ಎಲ್ಲಿ ಅಂದರೆ ಸಕಲೇಶ್ಪುರದ ಪಕ್ಕ ಆಲೂರು ತಾಲೂಕಿನ ಹಾಚಗೋಡ್ನಹಳ್ಳಿಯಲ್ಲಿ. ನಾನೊಂದು ಎರಡು ಮೂರು ಸರಿ ಹೋಗಿ ನೋಡಿ ಬಂದೆ. ಆವಾಗ ಇಲ್ಲಿ ಕಣ್ಣು ಮತ್ತು ಆನೆದು ಕಿವಿ ಮಧ್ಯದಲ್ಲಿ ಒಂದು ಹೋಲ್ ಇರುತ್ತೆ, ಅಲ್ಲಿ ಒಂದು ಆ ಒಂದು ಗೆಡ್ಡೆ ಥರ ಬೆಳೆಯುತ್ತೆ. ಅದು ಬೆಳೆಯದೆ ಬೆಳೆಯೋ ಕಾರಣ ಅಂದರೆ ಅಲ್ಲಿ ಊದುತ್ತೆ ಇಷ್ಟು ದಪ್ಪ. ಅದು ಯಾಕೆ ಅಂದರೆ ಮದ ಬರೋ ಸಮಯದಲ್ಲಿ ಹಾಗೆ. ನಾನು ಆ ಭಾಗನೇ ಫೋಟೋ ತೆಗೆದು ಸ್ವಲ್ಪ ಮಾ ಮದ ಇದು ಬರ್ತಾ ಇತ್ತು. ನಾನು ಬಂದು ಸುಮಾರು ಜನಿಗೆಲ್ಲ ಹೇಳಿದೆ, ಭೀಮಗಿನ ಸದ್ಯದಲ್ಲಿ ಮದ ಬರುತ್ತಂತೆ. ಮದ ಬಂದಾಯಿತು. ಭೀಮ ಭೀಮಗೆ ಮದ ಬಂದ ಕೂಡಲೇ ಭೀಮ್ಗೆ ಅದು ಏಕೋ ಗೊತ್ತಾಗುತ್ತೆ ಬಿಕ್ಕೋಡ್ ಸೈಡಲ್ಲಿ ಹೆಣ್ಣಾನೆಗಳಿದ್ದಾವೆ ಅಂತ. ಅದು ಅದು ಪ್ರತಿ ವರ್ಷನೂ ಅದೇ ರೀತಿ. ಒಂದೇ ದಿವಸಕ್ಕೆ ಅಲ್ಲಿಂದ ಅಲ್ಲಿಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಆನೆ ದಾರಿ ಕಿಲೋಮೀಟ್ರು ಆನೆ ಆನೆ ಸ್ಟ್ರೈಟ್ ನಡೆಯೋದು. ನಮ್ಮ ವೆಹಿಕಲ್ ರಸ್ತೆ ವೆಹಿಕಲ್ ಇದಾದರೆ ಒಂದು ನಲವತ್ತು ಐವತ್ತು ಕಿಲೋಮೀಟ್ರ್ ದೂರ ಆಗ್ಬೋದು ಬಿಕ್ಕೋಡಿಗೆ. ಒಂದೇ ದಿವಸ ಹೋಗಿ ಅಲ್ಲಿ ಸೇರ್ಕೊಳ್ತದೆ. ಆದರೆ ಅದು ಅಲ್ಲಿ ಬೀಟಮ್ಮ ಒನ್, ಬೀಟಮ್ಮ ಟೂ, ಭುವನೇಶ್ವರಿ ಮತ್ತು ಓಲ್ಡ್ ಬೆಲ್ಟ್ ಮತ್ತು ಅವ್ರ ಪರಿವಾರ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಆನೆಗಳಿರುತ್ತೆ ಅಲ್ಲಿ. ಅದರಲ್ಲಿ ಇತ್ತೀಚೆಗೆ ಬೆಳಕಿಗೆ ಬಂದಿರೋ ಖಾನಹಳ್ಳಿ ಕುಳ್ಳ ಅನ್ನೋ ಒಂದು ಆನೆ, ಇನ್ನೊಂದು ಇತ್ತೀಚೆಗೆ ಬೆಳಕಿಗೆ ಬಂದ ಒಂದು ಮಕನ ಆನೆ, ಎಲ್ಲವೂ ಇರ್ತಾರೆ. ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗ್ತಾನೆ ಜಗಬೋರನಹಳ್ಳಿ ಮತ್ತು ಬಿಕ್ಕೋಡು ಆ ಆ ಭಾಗಕ್ಕೆ. ಬಿಕ್ಕೋಡಲ್ಲಿ ಒಬ್ಬ ಅವನಿಗೆ ಪುಣ್ಯಾತ್ಮ ಅಂತಲೇ ಹೇಳ್ಬೋದು. ಒಬ್ಬ ಪುಣ್ಯಾತ್ಮ ಇದ್ದಾನೆ, ನಾನ್ನೂರು ಎಕರೆ ತೋಟ ಇರೋ ಒಬ್ಬ ಚೆಟ್ಟಿಯಾರೊಬ್ಬ. ಅವನು ಏನು ಹೇಳ್ತಾನೆ ಅಂದರೆ, ಆನೆ ನನ್ನ ತೋಟದಲ್ಲಿ ಬಂದು ಏನು ಬೇಕಾದ್ರೂ ಮಾಡಲಿ, ಎಷ್ಟು ಬೇಕಾದ್ರೂ ಹಾಳು ಮಾಡಲಿ, ಆನೆ ಓಡಿಸ್ಬೇಡಿ ಅಂತ. ಅವನ ತೋಟದಲ್ಲಿ ದೊಡ್ಡ ದೊಡ್ಡ ಮರಗಳು, ಮತ್ತು ಅದು ತೋಟ ಅಂದರೆ ಕಾಫಿ ಎಸ್ಟೇಟ್ ಅಂದರೆ ತುಂಬ ಸಮತಟ್ಟಾದ ಜಾಗ, ಕುಡಿಯ ನೀರು, ಅದ್ರ ಸುತ್ತ ಎಲ್ಲ ಜೋಳದ ಹೊಲಗಳು, ಕಬ್ಬು, ಭತ್ತ ಇರೋ ಅಂಥ ಜಾಗ. ಸಾಮಾನ್ಯಗೆ ಆನೆಗಳು ಈಗ ಏನಾಗಿದೆ ಅಂದರೆ, ಹಾಸನ ಮತ್ತು ಸಕಲೇಶ್ಪುರ ಮಧ್ಯ ಫೋರ್ ವೇ ಆದಮೇಲೆ, ಹೈವೇ ಆದಮೇಲೆ ಆ ಅಲ್ಲಿ ಈಗ ಉಳಿದಿರೋದು ಕೇವಲ ನಾಲ್ಕು ಕಿಲೋಮೀಟರ್ ದೂರ ಮಾತ್ರ ಕಾರಿಡಾರ್ ಆನೆದು ಇರೋ ಉಳ್ಕೊಂಡಿರೋದು. ಅಲ್ಲಿಂದ ಮುಂದೆ ಅಲ್ಲೊಂದು ಬೆಳಗೋಡು ಅನ್ನೋ ಒಂದು ಗ್ರಾಮ ಇದೆ. ಅಲ್ಲಿಂದ ಮುಂದೆ ಎತ್ತಿನಹೊಳ ಹೊಳೆಯ ಡ್ಯಾಮಿನ ನೀರಿನ ಕಾಲುವೆ ಶುರುವಾಗ್ತದೆ. ಅಲ್ಲಿವರೆಗೂ ನೀರನ್ನು ದೊಡ್ಡ ಪೈಪಲ್ಲಿ ಭೂಗತ ಭೂಮಿ ಒಳಗೆ ಹಾಕ್ಕೊಂಡು ಅಲ್ಲಿ ಒಂತಂದು ಅಲ್ಲಿ ಓಪನ್ ಮಾಡಿರ್ತಾರೆ. ಹಾಗಾಗಿ ಆನೆಗಳಿಗೆ ನಾಲ್ಕು ಕಿಲೋಮೀಟರ್ ಮಾತ್ರ ಕಾರಿಡಾರ್ ಉಳಿದಿರೋದು. ಏನಾಗ್ತಾಯಿದೆ ಅಂದರೆ, ಆನೆಗಳು ಅವು ಒಂದು ತಿಂಗಳು ಮರಿ, ಹದಿನೈದು ದಿವಸದ ಮರಿ, ಆರು ತಿಂಗಳ ಮರಿ, ಒಂದು ವರ್ಷ ಮರಿಗಳು ಎಲ್ಲನೂ ಕರ್ಕೊಂಡು ಬಂದು ಸಕಲೇಶ್ಪುರ ಆಲೂರು ಭಾಗಕ್ಕೆ ಹೋಗೋಣ ಅಂತ ಬಂದಾಗ ಈ ಟೆನ್ ವೀಲ್ ಲಾರಿಗಳು, ಗ್ಯಾಸ್ ಲಾರಿಗಳು, ಆಮೇಲೆ ಫೋರ್ ವೇ ಆಗಿರೋದ್ರಿಂದ ನಿರಂತರವಾಗಿ ಓಡಾಡ್ತಾರೋ ವೆಹಿಕಲ್ ದಸೆಯಿಂದ ರೋಡ್ ದಾಟಕ್ಕೆ ಹೆದರ್ತಾ ಇದ್ದಾವೆ. ವಾಪಸ್ ರೋಡ್ ಸೈಡ್ ಬಂದು ನಿಂತು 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 ಮತ್ತೆ ವಾಪಸ್ ಹೋಗ್ತಾ ಇದ್ದಾವೆ. ಹಾಗಾಗಿ ಅವು ಜಾಸ್ತಿ ಹೋ ಬೇಲೂರು ಸೈಡೇ ಈಗ ಉಳ್ಕೊಂಡಿದ್ದಾವೆ. ಅಷ್ಟೇ ಅಲ್ಲ, ಏನು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ವರೆಗೂ ಜೋಳದ ತನೆ ಬಿಡುತ್ತದೆ, ಜೋಳದ ಜೋಳ ಬಿಡ್ತದಲ್ಲ, ಜೋಳ ತಿನ್ನಕ್ಕಾಗಿ ಹೋಗಿ ಸೇರ್ಕೊಂತದೆ ಆ ಭಾಗದಲ್ಲಿ. ಅಲ್ಲಿ ಈ ಭಾಗದಲ್ಲಿ ಆ ಭಾಗದಲ್ಲಿ ಈ ಸಮಯದಲ್ಲಿ ನೀರು ಜಾಸ್ತಿ. ಹಾಗಾಗಿ ಸುಮಾರು ಎರಡು ತಿಂಗಳು ಮೂರು ತಿಂಗಳಿಂದ ಒಂದು ಕ್ಯಾಪ್ಟನ್ ಅನ್ನ ನಮ್ಮಲ್ಲಿ ಒಂದು ಗಂಡಾನೆ ಉಳ್ಕೊಂಡಿದೆ, ಕ್ಯಾಪ್ಟನ್ ಮತ್ತು ವಿಕ್ರಾಂತ್. ಕ್ಯಾಪ್ಟನ್ ವಿಕ್ರಾಂತ್ ಮತ್ತು ಬೀಟಮ್ಮ ಟೂ ಆನೆಗಳು ಸುಮಾರು ಇಪ್ಪತ್ತೆರಡು ಆನೆಗಳು ವಲಸೆ ಹೊರಡ್ತವೆ. ಅಲ್ಲಿಂದ ಜೋಳ ತಿಂದು ತಿಂದು, ಜೋಳ ಯಾವಾಗ ಜೋಳನ ಆನೆಗಳು ಯಾವಾಗ ತಿಂತವೆ ಅಂದರೆ, ಆ ಜೋಳ ಬಿಟ್ಟಾಗ ಅದರಲ್ಲಿ ಹಾಲಿನ ಥರ ಇರುತ್ತೆ, ಅದನ್ನ ಮಾತ್ರ ಆನೆಗಳು ಇಷ್ಟಪಟ್ಟು ತಿನ್ನೋದು. ಆ ಅದಾದಮೇಲೆ ಜೋಳ ಗಟ್ಟಿ ಆಗ್ತದೆ, ಬಲ್ತು ಗಟ್ಟಿಯಾಗಿ ಒಣಗಿದಾಗ ಆ ಜೋಳ ತಿನ್ನಲ್ಲ. ಯಾಕಂದರೆ ಆನೆಗಳನ್ನು ತಿಂದರೆ ಹೊಟ್ಟೆ ಉಬ್ಬರಿಸುತ್ತೆ, ಅಂದರೆ ಹೊಟ್ಟೆ ದಪ್ಪ ಆಗುತ್ತೆ, ಆಮೇಲೆ ಜೀರ್ಣ ಆಗೋದಿಲ್ಲ. ಆ ಕಾರಣದಿಂದ ಆನೆಗಳನ್ನು ತಿನ್ನಲ್ಲ.
ವಿಕ್ರಾಂತ್ ಆ ಭಾಗಕ್ಕೆ ಹೋದ್ಮೇಲೆ ಅಲ್ಲಿ ಉಳಿದಿದ್ದು ಕ್ಯಾಪ್ಟನ್ ಅನ್ನೋ ಆನೆ. ಕ್ಯಾಪ್ಟನ್ ಭಾರಿ ಬಲವಾಗಿದ್ದಾನೆ. ಕ್ಯಾಪ್ಟನ್ ಕೋರೆಗಳು ಇಲ್ಲಿ ಯಾವ ಆನೆ ಕೋರೆಗಳು ಇಲ್ಲ ಹಾಗಿದೆ. ಭೀಮನ್ಕಿಂತ ದೊಡ್ಡ ಕೋರೆಗಳು, ಉದ್ದ ಕೋರೆಗಳು. ಒಂದು ಅಂತೂ ಎಡಕೋರೆ ಒಂದು ಒಂದು ಸ್ವಲ್ಪ ಲೆಫ್ಟಿಗೆ ಹೊರಗಡೆ ಬಂದಿದೆ. ಅದು ನೇರವಾಗಿ ಅದು ಫೈಟ್ ಮಾಡಿದ್ರೆ ನೇರವಾಗಿ ಆ ಎದುರುಗಡೆ ಇರೋ ಆನೆ ಕುತ್ತಿಗೆಗೆ ತಗುಲುತ್ತೆ. ಆ ಎದುರುಗಡೆ ಇರೋ ಆನೆ ಫೈಟ್ ಮಾಡೋ ಆನೆಯ ಕೋರೆ ತಪ್ಪಿಸಿ ಹೊರಗಡೆ ಹೋ ಹೋಗೋಷ್ಟು ಒಂದು ರೀತಿ ಹೀಗೆ ಬಂದಿದೆ. ಇನ್ನೊಂದು ಆನೆ ಕೊಂಬು ಹೀಗಿದೆ, ಅಂದರೆ ಚೆನ್ನಾಗಿದೆ ಆನೆ. ಅವನು ಸುಮಾರು ಮೂರ್ನಾಲ್ಕು ತಿಂಗಳಿಂದ ಅದಕ್ಕಿಂತ ಹಿಂದಿಂದ ಕರಡಿ ಕರಡಿ ಆನೆ ಜೊತೆ ಅದು ಫೈಟ್ ಮಾಡ್ಕೊಂಡು ಕರ ಮಾಡ್ಕೊಂಡು ಆಟ ಆಡ್ಕೊಂಡು ಒಂಥರ ತಮಾಷೆಗೆ ಇದ್ದು, ಯಾವಾಗ ಕರಡಿ ಆನೆ ಹಿಡಿದ ಮೇಲೆ ಕಳೆದ ಏಪ್ರಿಲ್ ಹದಿನೆಂಟನೇ ತಾರೀಕು ಕರಡಿ ಆನೆ ಹಿಡಿದ ಮೇಲೆ ಅಲ್ಲಿಂದ ಹೋಗಿ ಈ ಗುಂಪು ಸೇರ್ಕೊಂಡು ಇಡೀ ಗುಂಪಿನ ಒಂದು ಈ ಗುಂಪುಗಳ ಸೇರ್ಕೊಂಡು ಅಲ್ಲಿ ಗುಂಪೊಳಗೆ ಸೇರ್ಕೊಂಡಿರುತ್ತೆ. ಆ ಫ್ಯಾಮಿಲಿ ಮೆಂಬರೇ ಆಗಿ ಹೋಗಿರುತ್ತೆ. ಯಾವುದು ಭುವನೇಶ್ವರಿ, ಬೀಟಮ್ಮ ಒನ್, ಬೀಟಮ್ಮ ಟೂ ಆ ಕಡೆ ಹೋಗಿತ್ತು, ವಿಕ್ರಾಂತ್ ಆ ಕಡೆ ಹೋಯಿತು. ಆಮೇಲೆ ಓಲ್ಡ್ ಬೆಲ್ಟ್ ಇವ್ರುಗಳ ಗುಂಪಲ್ಲೇ ನಾನು ಹೇಳಿದ್ನಲ್ಲ ಆ ತರಲೆ ಕಾನಳ್ಳಿ ಕುಳ್ಳ ಅಂತ, ಚೂರು ಈ ಬಗ್ಗೆ ಈ ಇದ್ರೊಳಗೆ ಒಂದು ಸತಿ ಕಾನಳ್ಳಿ ಕುಳ್ಳನ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಅವನು ಅವನು ಆಮೇಲೆ ಈ ಮಕನ ಮಕನ ಈಗ ಒಂದು ಸ್ವಲ್ಪ ಒಂದು ಫೈವ್ ಜಿ ಆಗ್ಬಿಟ್ಟಾನೆ, ಈಗ ಒಂದು ಹದಿನೈದು ವರ್ಷ ಆಗ್ಬಿಟ್ಟಾನೆ. ಇತ್ತೀಚೆಗೆ ನಮ್ಮ ಪ್ಲಾಂಟ್ರ್ ಒಬ್ರು ಗೌಡ್ರನ್ನ ಅಟ್ಟಿಸ್ಕೊಂಡು ಹೋಗಿ ಟೆರಸ್ ಮೇಲೆ ಹಚ್ಚಿಬಿಟ್ಟ. ಹಾಗೆ ಆಗಿ ಅವರೆಲ್ಲ ಈ ಗುಂಪಲ್ಲಿ ಅವ್ರ ಜೊತೆ ಕ್ಯಾಪ್ಟನ್ ಎಲ್ಲ ಇದ್ದರು. ಎಲ್ಲ ಸುಖವಾಗಿ ಭಾರಿ ಚೆನ್ನಾಗಿ ಮೂರು ತಿಂಗಳಿಂದ ಆಟ ಆಡ್ಕೊಂಡಿದ್ರು. ಅಲ್ಲಿ ಇದು ನಿರಂತರವಾಗಿ ಆ ಕಡೆ ಹೊಲದಲ್ಲಿ ದಾಳಿ ಮಾಡಿ ಮಾಡಿ ರಾಗಿ ಎಲ್ಲ ತಿಂದು ಎಲ್ಲ ಹೆಣ್ಣಾನೆಯಿಂದ ಹಿಡಿದು ಗಂಡಾನೆ ಎಲ್ಲವೂ ಮದ ಬಂದು. ಅದೇ ಸಮಯದಲ್ಲಿ ಇವೆಲ್ಲ ಜಗ್ಬೋರ್ನಹಳ್ಳಿ ಜಗ್ಬೋರ್ನಹಳ್ಳಿ ಅಂದರೆ ಅದೊಂದು ರಿಸರ್ಚ್ ಫಾರೆಸ್ಟ್. ನಾನು ಮೊನ್ನೆ ಎರಡು ದಿವಸ ಅದು ಅಲ್ಲಿ ಹೋದಾಗ ಅದರೊಳಗೆ ನೀರಿದೆ, ಅದ್ರ ಪಕ್ಕ ಒಂದು ಚಿಕ್ಕದೊಂದು ನದಿ ಹರಿತಿದೆ. ಆ ಭಾಗದಲ್ಲಿ ಇವುಗಳು ಬೀಡು ಬಿಟ್ಟಿದ್ದು ಇನ್ನೂರು ಚಿಲ್ಲರೆ ಎಕರೆ, ಅದೊಂದು ಬುಷ್ ಕಾಡು. ಅದ್ರ ಸುತ್ತ ಭತ್ತ, ರಾಗಿ, ಜೋಳ ಎಲ್ಲವೂ ಇದೆ, ಈಗಲೂ ಇದೆ, ಈಗಲೂ ಅಲ್ಲೇ ಆನೆಗಳಿದ್ದಾವೆ. ಆಮೇಲೆ ಏನಾಯ್ತು, ಭೀಮಿಗೆ ಇಲ್ಲಿ ಮದ ಬಂದ ಕೂಡಲೇ ಆನೆಗಳು ಕೆಲವು ತರಂಗಗಳನ್ನು ಹೊರಡಿಸ್ತವೆ, ಸಂದೇಶಗಳು ಕಳಿಸ್ತವೆ. ಭೀಮಿಗೆ ಈ ಆನೆಗಳು ಇರೋ ಭೀಮ ಕಳಿಸಿ, ಆ ಕಡೆಯಿಂದ ಕಳಿಸಿ, ಈ ಕಡೆಯಿಂದ ಕಳಿಸಿ, ಭೀಮ ನೇರ ನೇರಾಗಿ ಒಂದೇ ದಿವಸ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರ ಆನೆ ನಡೆದಿದೆ ದಾರಿ. ಆನೆ ನಾವು ನಮಗೆ ಹತ್ತು ಕಿಲೋಮೀಟ್ರ್ ದಾರಿ ಇದ್ದರೆ ನಮ್ಮ ರೋಡು ಆನೆಗೆ ಅದು ಮೂರು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಅಷ್ಟೇ. ಯಾಕೆ ಅಂದರೆ ಆನೆ ಸ್ಟ್ರೈಟ್ ಸ್ಟ್ರೈಟ್ ನಡೆಯೋದು. ಆನೆ ಹೋಗಿ ಅಲ್ಲಿ ಸೇರ್ಕೊಂಡ. ಅಲ್ಲಿ ಸೇರ್ಕೊಂಡಾಗ ಏನಾಯಿತು, ಜಗ್ಬೋರ್ನಹಳ್ಳಿ, ಆ ಬಿಕ್ಕೋಡು, ಕೆಳ್ಳ ಬಿಕ್ಕೋಡು, ಆ ಬಿಕ್ಕೋಡು ಮಠ, ಆ ಭಾಗದ ಸುಮಾರು ಎಂಟತ್ತು ಹಳ್ಳಿಗಳಲ್ಲಿ ಆ ಭಾಗಕ್ಕೆ ಹೋಗಿ ಸೇರ್ಕೊಂಡಾಗ ರಾತ್ರಿ ರಾತ್ರಿನೇ ಈ ಎರಡು ಮತಗಜಗಳು ಮುಖಾಮುಖಿಯಾದವು. ಏನೇ ಫ್ರೆಂಡ್ಶಿಪ್ಪು, ಏನೇ ಸಹಚರರು, ಏನೇ ಒಟ್ಟಿಗಿದ್ರು ಮದ ಬಂದಾಗ ಅವರು ಶತ್ರುಗಳಂಗ ಆಗ್ತಾರೆ ಆನೆಗಳು. ಎರಡಕ್ಕೂ ಮದ ಬಂದಾಗ. ಅದರಲ್ಲೂ ಒಂದು ಹೆಣ್ಣಾನೆ ಅಲ್ಲಿ ಒಂದು ಹೀಟಿಗೆ ಬಂದಿದ್ದು, ನಾವು ಕನ್ನಡದಲ್ಲಿ ಬೆದೆ ಅಂತೀವಿ ನಮ್ಮ ಮಲೆನಾಡಲ್ಲಿ, ಬೆದೆಗೆ ಬಂದಿದ್ದು ಒಂದು ಹೆಣ್ಣ ಆನೆ ಇದ್ದರೆ ಅಲ್ಲಿ ಎರಡು ಮದ ಗಜಗಳು ಒಂದು ಹೆಣ್ಣಿಗಾಗಿ ಒಂದು ಭೀಕರ ಹೋರಾಟ ನಡೀತದೆ. ಎಕರೆಗಟ್ಟಲೆ ಕಾಡು, ಇಲ್ಲ ಹೊಲ, ಇಲ್ಲ ಕಾಫಿ ತೋಟ, ಇಲ್ಲ ಟೀ ತೋಟ ಚಿಂದಿ ಆಗ್ತದೆ, ಎಲ್ಲ ನಿರ್ನಾಮ ಆಗ್ತವೆ, ಎಲ್ಲ ನೆಲ ಸೇರ್ತವೆ ಪುಡಿಯಾಗಿ. ಆ ರೀತಿ ಕಾಳ ಕಾಳಗ ನಡೀತು. ಫಸ್ಟ್ ದಿವಸ ರಾತ್ರಿ ಒಂದು ಕಾಳಗ ನಡೀತು, ಅದು ಯಾರಿಗೂ ನೋಡೋಕ್ಕಾಗಲಿಲ್ಲ. ಅದಾದ ಮೇಲೆ ನಿರಂತರವಾಗಿ ಸುಮಾರು ಎಪ್ಪತ್ತೆರಡು ಗಂಟೆ ಅಂದರೆ ಮೂರು ದಿನ ಅಲ್ಲಿ ಒಂದು ಒಂದು ಭೀಕರ ಕಾಳಗ ನಡೀತದೆ. ನಿಧಾನವಾಗಿ ನಿಧಾನವಾಗಿ ಭೀಮ ಮೇಲ್ಗೈ ಸಾಧಿಸ್ತಾನೆ. ಆ ಎಡದೆ ಕಡೆ ಕೋರೆ ಒಂದು ಡೊಂಕು ಸ್ವಲ್ಪ ಅಗಲ ಬಂದಿದೆ ಅನ್ನಲ್ಲ ಕ್ಯಾಪ್ಟನ್ನಿಂದು, ಆ ಕೋರೆ ಭೀಮನ ಕುತ್ತಿಗೆ ಹತ್ರ ಗಾಯ ಮಾಡ್ತದೆ. ಭೀಮನ ಭೀಕರವಾದ ಹೊಡೆತಕ್ಕೆ ಕ್ಯಾಪ್ಟನ್ ಹಿಂಭಾಗ ಎಲ್ಲ ತೂತ ತೂತ ಆಗ್ತದೆ, ರಕ್ತ ಅಲ್ಲೆಲ್ಲ ಊರು ಎರಡು ಮೂರು ನಾಲ್ಕು ಊರಲ್ಲಿ ಸುರಿತದೆ. ನನಗೆ ನಾನು ಅವತ್ತೊಂದು ದಿವಸ ಸಕಲೇಶ್ಪುರದಲ್ಲಿ ಇದ್ದಾಗ ನನಗೆ ಅಲ್ಲೊಬ್ಬ ಪೊಲೀಸ್ನವ್ರು ಫೋನ್ ಮಾಡಿರು, ಯಾರು ನಮ್ಮ ಮನೆ ಹತ್ರ ಎಲ್ಲ ರಕ್ತ ಬಿದ್ದು ಸುರಿದಿ ಸುರಿತಾ ಇದೆ, ಯಾವ ಆನೆ ಅಂತ ಗೊತ್ತಿಲ್ಲ, ಯಾರನ್ನಾರ ಕರ್ಕೊಬಂದು ಒಂದು ಟ್ರೀಟ್ಮೆಂಟ್ಸ್ ಕೊಡಿಸಿ ಕೊಡಿಸಿ ಸರ್ ಅಂತ, ನಮಗೆ ಬೇಜಾರಾಗ್ತದೆ, ಆದರೆ ನಾನು ಒಂದು ನಾನು ಒಂದು ಡಿಪಾರ್ಟ್ಮೆಂಟನ್ನು ನಾನು ಅಂತ ಹೇಳಬೇಡಿ ಅಂತ. ಆಮೇಲೆ ನಾನು ಹುಡ್ಕೊಂಡು ಹೊರಟೆ, ಅಲ್ಲಲ್ಲಲ್ಲಿ ರಕ್ತದ ಓಕಳಿನೇ ಸುರಿದಿತ್ತು. ಅದು ನನಗೆ ಗೊತ್ತಿತ್ತು, ಇದು ಭೀಮಗಂತೂ ಭೀಮ ಅವನು ಹೋರಾಟಕ್ಕೆ ನಿಂತರೆ ಭೀಮನ ಮುಂದೆ ಯಾವನೂ ಇಲ್ಲ, ಯಾವ ಆನೆಗೂ ಬಿಡಕ್ಕಿಲ್ಲ, ಇಷ್ಟವರೆಗೂ ಯಾವ ಆನೆಗೂ ಬಿಟ್ಟೂ ಇಲ್ಲ. ಇದೇ ವಿಕ್ರಾಂತ್ ಎರಡು ವರ್ಷದ ಹಿಂದೆ ಭೀಮಿಗೆ ಮೋಸದಲ್ಲಿ ಅಟ್ಯಾಕ್ ಮಾಡಿದಾಗ ಭೀಮ ಒಂದು ಪೆಟ್ಟಿಗೆ ಹೊಡೆದಾಗ ಇದು ಒಂದು ಹತ್ತಡಿ ದೂರ ಹಾರಿ ಬಿದ್ದಿತ್ತು ಕಾಫಿ ತೋಟದಲ್ಲಿ. ಅಲ್ಲಿಂದ ಓಡಿ ಹೋಗಿ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರಕ್ಕೆ ಓಡೋಗಿತ್ತು ವಿಕ್ರಾಂತ್. ಆಮೇಲೆ ಏನಾಯಿತು, ನಾನು ಅದನ್ನ ಎಲ್ಲ ನೋ ಎಲ್ಲ ನೋಡ್ಬೇಕಾದ್ರೆ ಮೂರು ದಿನ ಫೈಟಿಂಗ್ ನಡೀತು. ಕ್ಯಾಪ್ಟನ್ ಭೀಮನ ಮೇಲೆ ಅಟ್ಯಾಕ್ ಮಾಡಿ ಭೀಮನ್ನ ಸೋಲ್ಸಕ್ಕಾಗಿ ಮೋಸದಿಂದ ಹಿಂದೆ ಹಿಂದೆ ಬಂದು ಹೊಡೆಯಕ್ಕೆ ನೋಡ್ತಾ ಇತ್ತು. ಆದರೆ ಭೀಮ ಒಬ್ಬ ಅನುಭವಸ್ಥ, ಅವನೊಬ್ಬ ದೊಡ್ಡ ಫೈಟರ್. ಅವನು ಭೀಮ ಬರೀ ಭೀಮ ಅಲ್ಲ, ಹೇಗೆ ನಮ್ಮ ಅಭಿಮನ್ಯು ಅಭಿಮನ್ಯು ದೊಡ್ಡ ಫೈಟರ್, ಅಭಿಮನ್ಯು ಅಂತ ಫೈಟರ್ ಯಾರೂ ಇಲ್ಲ. ಅದೇ ರೀತಿ ನಮ್ಮ ಕಾಡಾನೆಯಲ್ಲಿ ಭೀಮನಂತ ಫೈಟರ್ ಯಾರೂ ಇಲ್ಲ. ಯಾಕೆ ಅಂದರೆ ಭೀಮ ನಿರಂತರವಾಗಿ ಎಲ್ಲ ಗಂಡಾನೆಗಳ ಹತ್ರ ಫೈಟ್ ಮಾಡ್ಕೊಂತಲೇ ಬರೋದು. ನಾನು ಈಗ ಸುಮಾರು ಒಂದು ಆರು ಏಳು ವರ್ಷದಿಂದಲೂ ಅದು ಹಿಂದೆ ಬಿದ್ದ ಮೇಲೆ ಪ್ರತಿ ಸರಿ ನಾನು ನೋಡ್ತಾ ಇರ್ತೇನೆ. ಆಮೇಲೆ ಏನಾಯಿತು, ಯಾವ ಆನೆ ಫೈಟ್ ಮಾಡೋತ್ತಿಗೆ ಮುಖಕ್ಕೆ ಗಾಯ ಆದರೆ ಅದು ಫೈಟ್ ಮಾಡಿ ಗಾಯ ಆಯಿತು ಅಂತ, ಅದೇ ಅದರದ್ದು ಮುಂಗಾಲು ಭಾಗ ಹೊಟ್ಟೆ ಹತ್ರ ಆಗಲಿ, ಬಾಲದ ಹತ್ರ ಹಿಂಭಾಗ ಅದರದ ಹಿಂಭಾಗ ಆಗಲಿ ತೊಡೆಗೆ ಪೆಟ್ಟು ಬಿತ್ತು ಅಂದರೆ ಫೈಟ್ ಮಾಡೋತ್ತಿಗೆ ಆ ಆನೆ ಹೆದರಿ ಬೆನ್ನು ಕೊಟ್ಟಾಗ ಇನ್ನೊಂದು ಆನೆ ತಿವಿಯುತ್ತೆ ಬಂದು. ಹಾಗಾಗಿ ನಂಗೆ ಗೊತ್ತಾಯಿತು ಇದು ಕ್ಯಾಪ್ಟನ್ ಸೋತಿದೆ ಅಂತ. ಈಗ ಇತ್ತೀಚೆಗೆ ನಮ್ಮಲ್ಲಿ ಒಂದು ಬೆಳವಣಿಗೆ ಆಗ್ಬಿಟ್ಟಿದೆ. ಭೀಮಾ, ನಾನು, ವೆಂಕಟೇಶಣ್ಣ, ಇನ್ನೊಂದು ಗಾರ್ಡ್ ಒಬ್ಬ ಜೈಪಾಲ್ ಅಂತ, ನಾವು ಮೂರು ಜನ ಓಡ್ತಾ ಇರಬೇಕಾದ್ರೆ ಭೀಮ ಟಾರ್ಗೆಟ್ ಮಾಡ್ಕೊಂಡು ವೆಂಕಟೇಶಣ್ಣನ್ನೇ ಹೊಡೆದಾಕ್ತಲ್ಲ. ಅವತ್ತು ವೆಂಕಟೇಶಣ್ಣ ನಮ್ಮ ಮೂರು ಜನದಿಂದ ತಪ್ಪಿಸ್ಕೊಂಡು ಕಾಡಿಗೆ ಓಡ್ಲಿಲ್ಲ ಅಂದಿದ್ರೆ ನಮ್ಮ ಮೂರು ಜನನ ಹೊಡೆದು ಸಾಯಿಸ್ತಿತ್ತು. ಆ ಕಾಡು ಪ್ರಾಣಿಗಳು ಒಬ್ಬ ಮನುಷ್ಯ ಆಗಲಿ ಒಂದು ಪ್ರಾಣಿನ ಟಾರ್ಗೆಟ್ ಮಾಡಿದರೆ ಅಲ್ಲಿ ನೂರು ಪ್ರಾಣಿಗಳಿದ್ರು ಅದನ್ನೇ ಟಾರ್ಗೆಟ್ ಮಾಡೋದು. ಜಿಂಕೆ, ಜಿಂಕೆನ ಹುಲಿ ಆಗಿರ್ಬೋದು, ಇಲ್ಲ ಸಿಂಹಗಳ ಬೇರೆ ಬೇರೆ ಆಫ್ರಿಕಾದಲ್ಲಿ ನೀವು ನೋಡ್ಬೋದು, ಒಂದೇ ಪ್ರಾಣಿನ ಟಾರ್ಗೆಟ್ ಮಾಡ್ತವೆ. ಅದರಲ್ಲೂ ಅವು ಕಣ್ಣಿಟ್ಟಿದ್ನ ಅದರಲ್ಲೂ ನೀವು ನಮ್ಮ ಸೀಳ್ ನಾಯಿಗಳಿದಾವ, ಕಾಡು ನಾಯಿಗಳು, ಅವು ಅಷ್ಟೇ. ಅಲ್ಲಿ ನೂರ ಜಿಂಕೆಗಳಿರಲಿ ಒಂದೇ ಟಾರ್ಗೆಟ್ ಮಾಡೋದು. ಹಾಗೆ ಅದು ವೆಂಕಟೇಶಣ್ಣನ್ನೇ ಟಾರ್ಗೆಟ್ ಮಾಡ್ಕೊಂಡು ಬಂದಿತ್ತು. ಹಾಗಾಗಿ ವೆಂಕಟೇಶಣ್ಣನ ಸಾಯಿಸ್ತಲ್ಲ. ಸಾಯಿಸಿದ ಮೇಲೆ ನಮ್ಮಲ್ಲೊಂದು ಬೆಳವಣಿಗೆ ಆಗಿದೆ. ಅದೇನಂದರೆ, ಒಂದು ಸಣ್ಣದೊಂದು ಗುಂಪು ಭೀಮನ ವಿರೋಧಿ ಟೀಮ್ ಹುಟ್ಟಿಗೆ ಬಿಟ್ಟಿದೆ ಭೀಮ ಆನೆಗೆ. ಆ ವಿರೋಧಿ ಟೀಮ್ನವರು ಹಾಕಿರು, ಓ ಭೀಮಗೆ ಗಾಯ ಆಗಿದೆ, ಭೀಮ ರಕ್ತ ಸುರಿಯುತ್ತಿದೆ, ಭೀಮನ ಕುತ್ತಿಗೆ ಗಾಯ ಆಗಿದೆ, ಭೀಮ ಓಡಿ ಹೋದ ಅಂತ. ಏನೂ ಆಗ್ಲಿಲ್ಲ. ಅದೇನಂದ್ರೆ ಒಂದು ಸಣ್ಣದೊಂದು ಗುಂಪು ಭೀಮನ ವಿರೋಧಿ ಟೀಮ್ ಹುಟ್ಟಿಗೆ ಬಿಟ್ಟಿದೆ ಭೀಮ ಆನೆಗೆ. ಆ ವಿರೋಧಿ ಟೀಮ್ನವರು ಹಾಕಿರು, ಓ ಭೀಮಗೆ ಗಾಯ ಆಗಿದೆ, ಭೀಮ ರಕ್ತ ಸುರಿಯುತ್ತಿದೆ, ಭೀಮನ ಕುತ್ತಿಗೆ ಗಾಯ ಆಗಿದೆ, ಭೀಮ ಓಡಿ ಹೋದ ಅಂತ. ಏನೂ ಆಗ್ಲಿಲ್ಲ. ಕ್ಯಾಪ್ಟನ್ ಒಂದೇ ದಿವಸ ರಾತ್ರಿ ಅಲ್ಲಿಂದ ಓಟ ಕಿತ್ತನು, ತಿರುಗಿ ನೋಡ್ದಲೆ ನಮ್ಮ ಹೇಮಾವತಿ ನದಿ ಬಾರ್ಡ್ರಿಗೆ, ಕೂರ್ಗ್ ಬಾರ್ಡ್ರವರೆಗೂ ಓಡಿ ಬಂದ. ನಾನು ಏನು ಹೇಳಿದೆ, ದೊಡ್ಡ ಬೆಟ್ಟ ಮತ್ತೆ ಕಟ್ಟೆಪುರ ಅಂತ ಏನು ಹೇಳಿದ್ದೆ ಕೊಡಗಿನಲ್ಲಿ, ಕೊಡಗಿನ ಕಟ್ಟೆಪುರ, ಅಲ್ಲಿಗೆ ಓಡಿ ಬಂದ. ಅಲ್ಲಿಗೆ ಭೀಮ ಒಬ್ಬನೇ ಉಳ್ಕಂದ. ಈಗ ಭೀಮ, ಈಗ ನಾನು ನಿನ್ನೆ ಅಲ್ಲ, ಒಂದು ಎರಡು ದಿವಸದ ಹಿಂದೆ ಹೋದಾಗ ಚಿಕ್ಕಮಗಳೂರು ಟೌನ್ ಹತ್ತಿರದಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಅಲ್ಲೊಂದು ಆಲದ ಗುಡ್ಡೆ ಅಂತ ಒಂದು ಕಾಡಿದೆ. ಅದು ಆನೆದೇ ಕಾಡದು. ಹಿಂದೆ ಹದಿನೈದು ಇಪ್ಪತ್ತು ವರ್ಷದ ಹಿಂದೆನೇನೋ ಯಾವ ವೀರಪ್ಪನೊಬ್ಬ ಶ್ರೀನಿವಾಸನ ಒಬ್ಬ ಡಿ ಎಫ್ ಅನ್ನ ತಲೆ ಕಡಿದ್ರಲ್ಲ, ಅದೇ ಶ್ರೀನಿವಾಸ್ ಆ ಆಲದ ಗುಡ್ಡೆಯಲ್ಲಿ ಒಂದು ಗಂಡಾನೆ ಹಿಡಿಯಕ್ಕೆ ಹೋಗಿ ಒಂದು ಸತಿ ಡಾಟ್ ಮಾಡ್ತಾರೆ, ಆನೆ ಬೀಳಲ್ಲ. ಎರಡನೇ ಸತಿ ಡಾಟ್ ಮಾಡಿದಾಗ ಓವರು ಇದಾಗಿ ಓವರ್ ಡೋಸ್ ಆಗಿ ಅಲ್ಲೊಂದು ಆನೆ ಸತ್ತೋಗ್ತದೆ. ಅದಕ್ಕಿಂತ ಹಿಂದೆ ನೂರು ಇನ್ನೂರು ಐನೂರು ಸಾವಿರ ವರ್ಷದಿಂದ ಅದು ಆನೆದೇ ಕಾಡು. ಆ ಕಾಡಲ್ಲಿ ಈಗ ನೆಮ್ಮದಿಯಾಗಿದ್ದ ಭೀಮ. ನಾನು ಹೋಗಿದ್ದೆ ಮೊನ್ನೆ, ಹತ್ತತ್ರಕ್ಕೆ ಹೋಗಿ ಎಲ್ಲ ನೋಡ್ಕೊಂಡ್ಬಂದು ಅಲ್ಲಿ ಇಪ್ಪತ್ತಾರು ಆನೆನ ಇದ್ದು, ಇಪ್ಪತ್ತಾರು ಆನೆ ಜಗ್ಬೋರ್ನಹಳ್ಳಿಯಲ್ಲಿರೋ ಆನೆಗಳನ್ನ ಡಿವೈಡ್ ಆಗಿ ಇಲ್ಲಿಗೆ ಬಂದು ಸ್ವಲ್ಪ ಸೇರ್ಕೊಂಡು, ಬಿಟಮ್ಮ ಟೂ ಜೊತೆ ಇದ್ದು ಆನೆಗಳು ಬಂದು ಅಲ್ಲಿ ಸೇರ್ಕೊಂಡಿದ್ದು. ಒಟ್ಟಾರೆ ಭೀಮ ಅಲ್ಲಿದ್ದ. ಈಗ ಇವತ್ತು ಬಂದು ಸುದ್ದಿ ಪ್ರಕಾರ ಭೀಮ ಮತ್ತೆ ಬೇರೆ ಆನೆಗಳು ಈ ಬೇಲೂರು ತಾಲೂಕು ಈ ಭಾಗಕ್ಕೆ ಬಂದು, ಆದರೆ ಭೀಮ ಅಲ್ಲೇ ಇದ್ದಾನೆ ಅಂತ ನಮಗೊಂದು ಸುದ್ದಿ ಬಂತು. ಅಷ್ಟು ಭೀಮನ ಕತೆ ಈಗ ಸದ್ಯದ ಪರಿಸ್ಥಿತಿಲಿ. ಭೀಮನ ಈಗ ಮಧುಚಂದ್ರದಲ್ಲಿದ್ದಾನೆ, ಅವನ ಪ್ರೇಯಸಿ ಜೊತೆ ಆರಾಮಾಗಿದ್ದಾನೆ. ಪಿಕ್ನಿಕ್ ಅನ್ನೋಕ್ಕಿಂತ ಹನಿಮೂನ್ ಮೂಡಲ್ಲಿದ್ದಾನೆ ಭೀಮ. ಅವನ ಹುಡುಗಿ ಜೊತೆ ಆರಾಮಾಗಿ ಅಲ್ಲೇ ಇದ್ದಾನೆ. ಇಷ್ಟು ಭೀಮನ ಇವತ್ತಿನವರೆಗೂ ಭೀಮನ ಕತೆ.